Hi guys, welcome back to Anjusanthu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ಬ್ಯಾಂಗ್ಳೂರ್ಗೆ ಹೋಗ್ತಾಯಿದ್ದೀನಿ. ಆ್ಯಂಡ್ ಬ್ಯಾಂಗ್ಳೂರಲ್ಲಿ ಏನಪ್ಪ ಅಂದರೆ ನಮ್ಮಮ್ಮ ಇದ್ದಾರಲ್ಲ, ಅವರ ವರ್ಗಿತ್ತಿ ಮಗಂದು ಮದುವೆ ಇದೆ. ಸೊ ಹಾಗಾಗಿ ಅವ್ನ ಮದುವೆಗೆ ಹೋಗೋಣ ಅಂತ ಬಂದಿದ್ವಿ. ಸ್ಯಾಟರ್ಡೆ ಸಂಡೇ ಇರೋದ್ರಿಂದ ಮಕ್ಳಿಗೂ ರಜೆ ಆಯಿತು ಅಂತ ಅವ್ರನ್ನೂ ಕರ್ಕೊಂಡು ಬಂದೆ. ಆ್ಯಂಡ್ ನೆಕ್ಸ್ಟು ನಮ್ಮ ಆರ್ಯ ಇವತ್ತು ಯಾಕೋ ಹುಷಾರಿರಲಿಲ್ಲ ಅವನಿಗೆ. ಸೊ ಅವನು ಸ್ವಲ್ಪ ಮೂಡ್ ಔಟ್ ಮಾಡ್ಕೊಂಡಿದ್ದ. ಯಾರ ಹತ್ರನೂ ಅಷ್ಟು ಬಂದ ತಕ್ಷಣ ಅಷ್ಟು ಏನು ಇದಾಗಿ ಅವನ ಆಟ ನೋಡಿದ್ದೀರಲ್ವ ನೀವು. ಸೊ ಅಷ್ಟು ಬೇಗ ಅವನು ಬಂದು ಹಚ್ಕೊತಿದ್ದ. ಸೊ ಇವತ್ತು ಸಪ್ರೇಟಾಗಿ ಕೂತಿದ್ದ, ಅದಕ್ಕೆ ಬೇಜಾರಾಯಿತು. ಆ್ಯಂಡ್ ನಾವು ಮದುವೆ ಮನೆ ಹತ್ರ ಬಂದ್ವಿ. ನಾವು ಆ್ಯಕ್ಚುಲಿ ಚೌಟ್ರಿ ಅಂತ ಅಂದ್ಕೊಂಡು, ಬಟ್ ಅದು ಚೌಟ್ರಿ ಎಲ್ಲ ದೇವಸ್ಥಾನ, ಹುಡುಗಿ ಮನೆಯವ್ರದ್ದೇ ದೇವಸ್ಥಾನ ಆಗಿರೋದ್ರಿಂದ ಸೊ ಅಲ್ಲೇ ಮದುವೆನ ಅರೇಂಜ್ಮೆಂಟ್ ಮಾಡಿದರು. ಸೊ ರಿಸೆಪ್ಷನ್ ನಡೀತಿತ್ತು. ನಾವು ಆಲ್ರೆಡಿ ರೆಡಿಯಾಗಿಬಿಟ್ಟು ಬಂದಿದ್ವಿ. ಬಂದು ಅಲ್ಲಿ ಕುತ್ಕೊಂಡಿದ್ವಿ. ಆ್ಯಂಡ್ ರಿಸೆಪ್ಷನ್ ಕೂಡ ರೆಡಿ ನಡೀತಾ ಇತ್ತು. ಆ್ಯಂಡ್ ಇನ್ನೇನು ಇರುತ್ತಲ್ಲ, ಎಲ್ಲರೂ ಫೋಟೋ ಗಿಟೋ ತೆಗೆಸ್ಕೊಳ್ಳೋದು. ಆ್ಯಂಡ್ ನಮಗೇನಪ್ಪ ಕೆಲಸ ಅಂದರೆ, ಮದುವೆ ಮನೆಗಳಲ್ಲಿ ನಮ್ಮ ರಿಲೇಟಿವ್ಸ್ಗಳನ್ನೆಲ್ಲ ನಾವು ಮದುವೆ ಮನೆಯಲ್ಲೇ ಮೀಟ್ ಮಾಡೋದು. ಸೊ ಹಾಗಾಗಿ ನಾವೆಲ್ಲ ಹರಟೆ ಹೊಡ್ಕೊಂಡು ಕೂತಿದ್ವಿ, ಮಾತಾಡಿಕೊಂಡು. ಎಲ್ಲರೂ ಸಿಗೋದೇ ಆ ಕ್ಷಣಕ್ಕೆ, ಆ ದಿನದಲ್ಲಿ ಮಾತ್ರ. ಆ್ಯಂಡ್ ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿಯಾಗಿರ್ತಾರೆ. ಸೊ ಹಾಗಾಗಿ ನಮ್ಮ ದೊಡ್ಡಮ್ಮ, ನಮ್ಮ ಅತ್ತಿಗೆ, ನಮ್ಮಮ್ಮ, ನನ್ನ ಸೊಸೆ ಜಾಹ್ನವಿ, ನನ್ನ ತಂಗಿ, ನಮ್ಮಮ್ಮ ಎಲ್ಲರೂ ಕೂಡ ಬಂದಿದ್ವಿ. ಆ್ಯಂಡ್ ನೆಕ್ಸ್ಟ್ ರಿಸೆಪ್ಷನ್ ಊಟ ಮುಗಿಸ್ಕೊಂಡು ನಾವು ನೆಕ್ಸ್ಟು ವಿಳ್ಯಶಾಸ್ತ್ರ ಅಂತ ಮಾಡ್ತೀವಿ. ಸೊ ವಿಳ್ಯಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ತಿದ್ರು. ಅದಾದಮೇಲೆ ನಾವು ಬಳೆಶಾಸ್ತ್ರ ಮಾಡ್ಕೊತೀವಿ. ಸೊ ಅದಕ್ಕೂ ಕೂಡ ರೆಡಿ ಮಾಡಿದರು. ಹಾಗೆ ಇಲ್ಲಿ ನಮ್ಮ ಅತ್ತಿರು ಮತ್ತು ನಮ್ಮಮ್ಮ ಏನೋ ಸ್ವಲ್ಪ ಬೊಕ್ಕೆ ಕೊಡೋ ಥರ ವೀಡಿಯೋ ಮಾಡು ಅಂತ ಹೇಳಿದ್ರು. ಸೊ ಅವ್ರದ್ದು ವೀಡಿಯೋ ಮಾಡಿದ್ವಿ. ಈ ಥರ ಎಲ್ಲ ಮದುವೆಗಳಲ್ಲಿ ಈ ಥರ ಫನ್ಗಳೆಲ್ಲ ನಡಿಬೇಕು. ಆ್ಯಂಡ್ ನೆಕ್ಸ್ಟು ವಿಳ್ಯಶಾಸ್ತ್ರಕ್ಕೆ ಶಾಸ್ತ್ರಕ್ಕೆ ರೆಡಿ ಮಾಡ್ಕೊಂಡು ಶಾಸ್ತ್ರ ಮಾಡ್ತಾಯಿದ್ದಾರೆ. ಈಗ ಸ್ಯಾರಿ ಕೊಡ್ತೀವಿ. ಸ್ಯಾರಿ ಉಟ್ಕೊಂಡು ಅವರು ಬಂದು ಬಳೆ ಶಾಸ್ತ್ರಕ್ಕೆ ಕೂತ್ಕೊಬೇಕು. ಸೊ ಬಳೆ ಶಾಸ್ತ್ರದಲ್ಲಿ ಎಲ್ಲರಿಗೂ ಬಳೆ ಹಾಕ್ತಾರೆ. ಶಾಸ್ತ್ರದ ಬಳೆ ಅಂತ ಬ್ಲ್ಯಾಕ್ ಕಲರ್ ಬಳೆ ಹಾಕೋದು ನಮ್ಮ ಕಡೆ. ಸೊ ಎಲ್ಲರೂ ಹಾಕ್ಕೊಂಡ್ರು, ನಾನು ಕೂಡ ಹಾಕಿಸ್ಕೊಂಡೆ. ಹಾಕಿಸ್ಕೊಂಡು ಇನ್ನೇನು ನೆಕ್ಸ್ಟು ಮಲ್ಗೋದೆ, ಊಟ ಎಲ್ಲ ಮುಗಿಸಿದ್ವಲ್ಲ, ಸೊ ಎಲ್ಲ ಮಲ್ಕೊಂಡ್ವಿ. ಆ್ಯಂಡ್ ನೆಕ್ಸ್ಟು ಬೆಳಗ್ಗೆ ಎದ್ದು ಎಲ್ಲ ಮುಹೂರ್ತಕ್ಕೆ ರೆಡಿ ಆಗಬೇಕಾಗಿತ್ತು. ಸೊ ಹಂಗಾಗಿ ಎಲ್ಲ ಬೇಗ ಮಲಗಿ ಆ್ಯಂಡ್ ಎದ್ದು ಬೆಳಗ್ಗೆನೆ ಫ್ರೆಶ್ ಅಪ್ ಆದೋ. ಸೊ ಮೇಕಪ್ ಅವ್ರನ್ನ ಕರೆಸಿದ್ರು. ಸೊ ನಾನೇನು ಮೇಕಪ್ ಮಾಡಿಸ್ಕೊಳ್ಳಿಲ್ಲ. ನಮ್ಮಮ್ಮ ಮತ್ತು ನಮ್ಮ ಅತ್ತಿಗೆ, ನನ್ನ ತಂಗಿ ಮೂರು ಜನನೂ ಮೇಕಪ್ ಮಾಡಿಸ್ಕೊಂಡ್ರು. ಆ್ಯಂಡ್ ಹಿಂದೆ ನಿಂತಿರೋದು ಕೂಡ ನಮ್ಮಮ್ಮನೇ. ಆ್ಯಂಡ್ ಇವರು ನಮ್ಮಮ್ಮನೇ. ಸೊ ಮೇಕಪ್ ಮಾಡಿಸ್ಕೊತಾಯಿದ್ರು ಅವರು. ಅವ್ರ ಮೇಕಪ್ ಆದಮೇಲೆ ನಮ್ಮ ಅತ್ತಿಗೆ ಮೇಕಪ್ ಮಾಡಿಸ್ಕೊತಾರೆ. ನಾನೇನಷ್ಟು ಮೇಕಪ್ ಮಾಡಿಸ್ಕೊಳ್ಳಿಲ್ಲ. ಯಾಕಪ್ಪ ಅಂತಂದರೆ ಸೊ ನಾನು ಸ್ವಲ್ಪ ಸಿಂಪಲ್ಲಾಗಿ ರೆಡಿಯಾಗಿಬಿಟ್ಟಿದ್ದೆ ಆಲ್ಮೋಸ್ಟ್ ಅವ್ರು ಬರೋಕ್ಕಿಂತ ಮುಂಚೆನೇ. ಸೊ ಅದಕ್ಕೆ ನಾನು ಮೇಕಪ್ ಏನು ಮಾಡಿಸ್ಕೊಳ್ಳಿಲ್ಲ. ಬಟ್ ಹೇರ್ ಸ್ಟೈಲ್ ಒಂದು ಮಾಡಿ ಅಂತ ಅಂದೆ. ಸೊ ಅದು ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ಅವ್ರಿಗೆ. ಆ್ಯಂಡ್ ಹುಡುಗ ಕೂಡ ಧಾರೆಗೆ ರೆಡಿ ಆಗಿದ್ದ. ಆಮೇಲೆ ನನ್ನ ಸೊಸೆ ಅವಳದು ಕೂದಲು ತುಂಬ ಉದ್ದ ಇತ್ತು ಅಂತ ಹೇಳ್ಬಿಟ್ಟು ಮೇಕಪ್ ಅವ್ರ ಹತ್ರ ಹೇರ್ ಕಟ್ ಮಾಡಿಸಿದ್ರು ನಮ್ಮ ಅತ್ತಿಗೆ.
ಆ್ಯಂಡ್ ಅದನ್ನು ಮುಗಿಸ್ಕೊಂಡು ನಾವು ನೆಕ್ಸ್ಟು ತಾಳಿ ಕಟ್ಟೋ ಶಾಸ್ತ್ರ ಹತ್ರ ಬಂದ್ವಿ. ಸೊ ತಾಳಿ ಕಟ್ಟಾಗಿತ್ತು ಹುಡುಗ ಹುಡುಗಿ ಕೂಡ. ಸೊ ಇವರಿಬ್ರಿಗೂ ಒಳ್ಳೇದಾಗಲಿ ಜೀವನ ಮುಂದೆ ಅಂತ ಹೇಳ್ತಾ ನಾವು ಆಶಿಸೋಣ. ಆ್ಯಂಡ್ ನೆಕ್ಸ್ಟು ಇವಾಗ ಸಪ್ತಪದಿ ಟ್ರೆಂಡಿಂಗ್ ನಡೀತಾ ಇದೆ, ಸಪ್ತಪದಿ ಯಾವ್ಯಾವ ಥರ ಮಾಡ್ತಾರೆ ಅಂತ. ಮತ್ತು ಇವರು ನಮ್ಮ ಅಕ್ಕ, ಇವರು ನನ್ನ ತಮ್ಮದಿರು ಕುತ್ಕೊಂಡು ಏನೋ ಮಾಡ್ತಾ ತರಲೆ ಕೆಲಸ ಮಾಡ್ತಿರ್ತಾರೆ. ಸೊ ಅವ್ರನ್ನೂ ಸ್ವಲ್ಪ ಹಂಗೆ ವೀಡಿಯೋ ಮಾಡಿಕೊಂಡೆ. ಎಳ್ನೀರು ಕೊಟ್ಟಿದ್ರು, ಅದನ್ನು ಬಾಟಲ್ಗೆ ಹಾಕಿ. ಎಷ್ಟು ಬುದ್ಧಿವಂತರು ಈಗಿನ ಕಾಲದಲ್ಲಿ ಗಂಡು ಮಕ್ಕಳು ಅಲ್ವಾ ಫ್ರೆಂಡ್ಸ್. ಆ್ಯಂಡ್ ನನ್ನ ಮಕ್ಕಳು ಕೂಡ ಅಲ್ಲೇ ಇದ್ದರು, ನಮ್ಮ ಅಣ್ಣನ ಮಗನೂ ಅಲ್ಲೇ ಇದ್ದ ವಿಷ್ಣು. ಆ್ಯಂಡ್ ನೆಕ್ಸ್ಟ್ ನಾವು ಕೂತ್ಕೊಂಡಿದ್ವಿ. ಮದುವೆ ಮುಗಿದ್ಮೇಲೆ ಇನ್ನೇನು ಮಾತುಕತೆ ಆಡ್ಕೊಂಡು ಕೂತ್ಕೊಳ್ಳೋದೆ. ಬಟ್ ಬೆಳಗ್ಗೆನೇ ಎದ್ದಿರೋದ್ರಿಂದ ನಿದ್ದೆ ಕೂಡ ಬರ್ತಾ ಇರುತ್ತೆ ಆ ಟೈಮಲ್ಲಿ. ಸೊ ಅದನ್ನು ಅವಾಯ್ಡ್ ಮಾಡಿಕೊಂಡು ನಾವು ಕೂತ್ಕೊಂಡು ನೋಡ್ತಾ ಇರ್ತೀವಿ. ಆ್ಯಂಡ್ ನನ್ನ ತಂಗಿ ನನ್ನೇ ಝೂಮ್ ಹಾಕಿ ಝೂಮ್ ಹಾಕಿ ತೆಗಿತಾ ಇರ್ತಾಳೆ. ಸೊ ಅವಳ ಹತ್ರ ನಾನು ಸ್ವಲ್ಪ ಮಾತುಕತೆ ಮುಗಿಸ್ಕೊಂಡು ನೆಕ್ಸ್ಟು ಈ ಹುಡುಗ ಹುಡುಗಿ ಸಪ್ತಪದಿ ಮುಗಿಸ್ಕೊಂಡು ಮತ್ತು ಇನ್ನು ಅರುಂಧತಿ ನಕ್ಷತ್ರ ಅದು ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ಸೊ ನಾವು ನಮ್ದು ಇನ್ನೇನು ಕೆಲಸ, ಬರೀ ಊಟ ಮಾಡೋದೆ. ಸೊ ಊಟಕ್ಕೆ ನಾವು ಕೂತ್ಕೊಂಡಿದ್ವಿ. ಊಟ ನಾನು ಜಾಸ್ತಿ ಎಲ್ಲೂ ವೀಡಿಯೋ ತೆಗಿಯೋಕ್ಕೆ ಹೋಗಲ್ಲ, ಸೊ ಇದನ್ನು ಮಾತ್ರ ತೆಗ್ದಿದ್ದೀನಿ ಊಟ. ಆ್ಯಂಡ್ ನೆಕ್ಸ್ಟ್ ಊಟ ಮುಗಿಸ್ಕೊಂಡು ಹುಡುಗಿನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ನಡೆಯುತ್ತೆ. ಸೊ ನಮ್ಮ ಕಡೆ ಹೆಂಗಪ್ಪ ಅಂತ ಅಂದರೆ ಈ ಥರ ಸೇರಿಟ್ಬಿಟ್ಟು ಹೊಸ್ಲು ಪೂಜೆ ಮಾಡಿಸಿ ಸೇರಿಟ್ಟು ಒದಿಸಿ ಆ್ಯಂಡು ನಮ್ಮ ಮಾವನ ಮನೆ ಹಾಲುಕ್ತಂಗೆ ಉಕ್ಲಿ ಅಂತ ಹುಡುಗ ಹುಡುಗಿ ಕೈಲಿ ಮಾಡಿಸಿ, ಸೊ ನೆಕ್ಸ್ಟ್ ಹುಡುಗನ ಕೈಲೂ ನಮ್ಮ ಅಪ್ಪನ ಮನೆ ಹಾಲುಕ್ತಂಗೆ ಉಕ್ಲಿ ಅಂತ ಹೇಳ್ಬಿಟ್ಟು ಮಾಡಿಸ್ತೀವಿ. ಅದಾದಮೇಲೆ ಇನ್ನೇನು ಸಣ್ಣ ಪುಟ್ಟ ಫನ್ಗಳು ನಡೀತಾ ಇರ್ತದೆ. ಏನು ಕೊಡ್ತೀಯಾ ಏನು ಕೊಡ್ತೀಯಾ ಹುಡುಗ ಹುಡುಗಿನ ಕೇಳೋದು ತಂಗಿ ಶಾಸ್ತ್ರ ಇದು. ಸೊ ಅದಕ್ಕೆ ಅದನ್ನು ಕೂಡ ನಡೆಸ್ಕೋತೀವಿ. ಅದನ್ನು ಮುಗಿಸಿ ನಾವು ಇನ್ನು ಮನೆ ಕಡೆಗೆ ಹೊರಡ್ತೀವಿ. ಯಾಕಪ್ಪ ಅಂತ ಅಂದರೆ ನಾನೊಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು 1 ಗ್ರಾಮ್ ಗೋಲ್ಡ್ ಅವ್ರದ್ದು ವೀಡಿಯೋಸ್ ನೋಡಿದ್ದೆ. ಸೊ ಅದನ್ನು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಮದುವೆಗೆ ಬಂದಿದ್ನಲ್ಲ ಅಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡು ನಾವು ಇವಾಗ ಹೊರಡ್ತಾ ಇದ್ವಿ. ಮದುವೆ ಮುಗಿಸ್ಕೊಂಡು ಬಂದಮೇಲೆ ಸಿಟಿ ಬಸ್ಸಲ್ಲಿ ಹೋಗಬೇಕು. ಸೊ ಅದು ಎಲ್ಲಿ ಬರುತ್ತೆ ಏನು ಎತ್ತ ಅಂತ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಏನು ತೊಗೊಂಡೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ನೋಡಿ ಇದೇನೆ ಅದು 1 gram gold jewellery shop. Next ನಾವು ಐಟಮ್ಸ್ನೆಲ್ಲ ತೊಗೊಂಡು ನಮ್ಮ ಮನೆ ಕಡೆ ಹತ್ರ ಹೊರಡ್ತೀವಿ. ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ.